ಏನಕ್ಕೆ ಇತ್ತೀಚಿನ ದಿನಗಳಲ್ಲಿ ನಾನ್ ಬದುಕರು ಸಾಕು, ನನ್ನ ಕುಟುಂಬ ಬದುಕರು ಸಾಕು ಅಂತೀರಿ. ನಾವು ಮ- ಮನೆ ನೋಡೋದು ಐಷಾರಾಮಿ ಮನೆ, ಒಬ್ಬ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಒಬ್ಬ ವ್ಯಕ್ತಿ ಯಾವ ತರ ಬದುಕಬೇಕು ಆ ಥರ ಮನೆಯನ್ನ ಕಟ್ಕೊಟ್ಟಿದ್ರಿ. ಒಂಥರ ಪ್ರೇರಣೆ ಆಗ್ತಾರ ಬೇರೆಯವ್ರಿಗೆ ಮಹೇಂದ್ರ ಸಿಂಗ್ ಕಾಳಪ್ಪ ಅವರು ಅಂತ.
ಮನೆ ಅಂದ್ರೆ ಗೋಪಾಲಕರಿಗೆ ಅವರು ಪಾಪ ಏನಂದ್ರೆ ಏನಿಲ್ಲ, ಅವರು ತುಂಬಾ ಬಡ ಕುಟುಂಬದವರು. ನೋಡಿ, ಇವಾಗ ನೀವು ಬೇಕಾದ್ರೆ ಮನೆ ನೋಡಿ, ಹೈಟೆಕ್ ಆಗಿ ಮಾಮೂಲಿ ಏನು ಶ್ರೀಮಂತರು ಮನೆ ಕಟ್ಟಿದ್ದಾರೆ ಆ ರೀತಿಯಲ್ಲಿ ಒಳ್ಳೆ ಟೈಲ್ಸ್ ಒಳ್ಳೆ ಇದಾಗಿ ಅವ್ರಿಗೂ ಒಂದು ಕನಸು ಅಂತ ಇರ್ತದೆ, ಅದನ್ನ ನೆನಸು ಮಾಡ್ತಾರೆ. ನಾನು ಇಲ್ಲಿ ಗೌಶಾಲೆಗೆ ಬರ್ತಾ ಇರ್ತೀನಿ. ನಾನು ಮೊದ್ಲಿಂದನೂ ನನಗೆ ಹಸುಗಳು ಅಂದ್ರೆ ತುಂಬಾ ಇಷ್ಟ. ನಾನು ಚಿಕ್ಕದ್ರಲ್ಲಿ ಇದ್ದಾಗ್ಲೂ ಕೂಡ ಅಷ್ಟೇ, ಈ ನಾಯಿಗಳಿರ್ಬೋದು, ಈ ಚಿಕ್ಕ ಚಿಕ್ಕ ಪುಟ್ ಪುಟ್ ಕರುಗಳಿರ್ಬೋದು, ನಾನು ಅದನ್ನ ನಾನು ತುಂಬಾನೇ ಅದನ್ನ ಪ್ರೀತಿಸ್ತೀನಿ. ಯಾಕೆಂದ್ರೆ ಮೂಕ ಪ್ರಾಣಿಗಳು, ಅವಕ್ಕೆ ಏನ್ ಗೊತ್ತಾಗುತ್ತೆ. ತಾಯಿಯವರ ಹೆಸರು ಗೌರಿ ದೇವಿ, ಅವರ ಹೆಸರಲ್ಲಿ ಒಂದು ಶಾಶ್ವತವಾಗಿ ಇಲ್ಲಿ ಆ ಉಳ್ಕೊಳ್ಳಲಿ ಅಂತ ಹೇಳ್ಬಿಟ್ಟು ನನ್ನ ಮನ್ಸಲ್ಲಿ ಬಂತು. ಮತ್ತೆ ಗೋಪಾಲಕರು ಪಾಪ ಅವರು ತುಂಬಾ ಶ್ರಮವಾಗಿ ನಾಲ್ಕು ಸಾವಿರ ಎಂಟುನೂರು ಜಾನುವಾರುಗಳಿದೆ ಇಲ್ಲಿ, ಅದನ್ನೆಲ್ಲ ನೋಡ್ಕೊಳ್ತಾರೆ. ಆ ಕುಟುಂಬಕ್ಕೆ ನಾವೇನ್ ಮಾಡಿದೀವಿ? ಸೇವೆ ದೇವರ ಪೂಜೆ. ನಾನು ಗಂಧಕಡ್ಡಿ ಕಸ್ಬಿಟ್ಟು ದೇವ್ರನ್ನ ಕೈ ಮುಗಿಯೋದು ಅಂತಲ್ಲ, ದೇವ್ರು ಎಲ್ಲರಿಗೋಸ್ಕರ ಒಳ್ಳೇದೇ ಮಾಡುತ್ತೆ. ನಾವು ಈ ಒಂದು ಗೋಪಾಲಕರು ಇರ್ಬೋದು, ಮತ್ತೆ ಮೂಕ ಪ್ರಾಣಿಗಳಿರ್ಬೋದು, ಅದರಲ್ಲೇ ನಾನು ಸೇವೆ ಕಾಣ್ತೀನಿ. ಇವಾಗ ಜನಗಳು ಅವರ ಸ್ವಾರ್ಥಕ್ಕೆ ಮನೆಗಳು ಕಟ್ಕೊಂಡು ಆ, ನಂದು ಈಗಿದೆ ಆಗಿದೆ, ನಂದು ಬಂಗ್ಲೆ ಇದೆ ಆಗಿದೆ ಈಗಿದೆ, ನನ್ ನನ್ನ ಮನ್ಸಲ್ಲಿ ನಮ್ ಗೋಕ ಗೋಪಾಲಕರು ಮಾಡ್ಬೇಕು ಅಂತ ಬಂತು. ನನ್ನ ಒಂದು ಪುಣ್ಯ ಅಂತ ತಿಳ್ಕೊತೀನಿ. ಈ ಪಿಂಜರಪೋಳಲ್ಲಿ ನನಗೆ ಈ ತರ ಎಲ್ಲ ನನಗೆ ಒಂದು ಹಬ್ಬದ ರೀತಿನಲ್ಲಿ ಇವತ್ತು ಇನಾಗ್ರೇಷನ್ ಆಗಿದೆ. ನಾನು ತುಂಬಾ ಆಭಾರಿಯಾಗಿದ್ದೀನಿ.
ಎಸ್, ಮೈಸೂರಿನ ಚಾಮುಂಡಿ ಬೆಟ್ಟದ ತಪ್ಪಲಿರುವಂಥ ಪಿಂಜರಾಪೋಲ್ನಲ್ಲಿ ಗೋಪಾಲಕರಿಗೆ ದಾನಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಸುಮಾರು ಇಪ್ಪತ್ತೆರಡು ಕಟ್ಟಡಗಳನ್ನು ಅಂದರೆ ರೂಮ್ಗಳನ್ನು ಕಟ್ಕೊಟ್ಟಿದ್ದಾರೆ. ನಿಮಗೆ ಆ ವಾಸ್ತವತೆ ದೃಶ್ಯಗಳನ್ನು ತೋರಿಸ ಹೋಗ್ತಾ ಇದ್ದೀನಿ. ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಇದು ಚಾಮುಂಡಿ ಬೆಟ್ಟದಲ್ಲಿ ತಪ್ಪಲಿರುವಂಥ ಪಿಂಜರಾಪೋಲಿ. ಪಿಂಜರಾಪೋಲ್ನಲ್ಲಿ ಈಗಾಗಲೇ ಗೋಪಾಲಕರಿದ್ದಾರೆ. ಗೋಪಾಲಕರಿಗೆ ಒಂದು ಸದನವನ್ನು ದಾನಿಗಳು ಕಟ್ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತೆರಡು ರೂಮ್ಗಳನ್ನು ಕಟ್ಕೊಟ್ಟಿದ್ದಾರೆ. ಅದು ಸಹ ಬಹಳ ಆ, ಉತ್ತಮವಾದ ಕಟ್ಟಡದಲ್ಲಿ ಈ ರೂಮ್ಗಳನ್ನು ಕಟ್ಕೊಟ್ಟಿರುವಂಥದ್ದು. ಏನಕ್ಕಪ್ಪ ಅಂದರೆ ಗೋಪಾಲಕರು ಸಹ ಸಾಮಾನ್ಯ ಜನರಂತೆ ಇರ್ತಾರೆ, ಅವರು ಸಹ ಗೋಪಾಲನೆಯ ಪಾಶ್ ಪೋಷಣೆಯನ್ನ ಮಾಡ್ತಿರ್ತಾರೆ. ಆ ನಿಟ್ಟಲ್ಲಿ ನೀವು ದೃಶ್ಯದಲ್ಲಿ ತೋಡ್ತಾ ಇದ್ದೀರಾ, ಇದು ಅತ್ಯುತ್ತಮವಾದ ಬಿಲ್ಡಿಂಗ್ ಆಗಿದೆ. ಸುಮಾರು ಇಪ್ಪತ್ತೆರಡಕ್ಕೂ ಹೆಚ್ಚು ರೂಮ್ಗಳನ್ನು ಈ ಗೋಪಾಲಕರಿಗೆ ಕಟ್ಕೊಟ್ಟಿರುವಂಥದ್ದು. ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಕುಟುಂಬದವರು ಮತ್ತು ಮೂರ್ತಿ ಪೂಜಾ ಗಾನ್ ಸುಹಿದ್ದೀನ್ ನಾಥ್ ಮತ್ತು Jain temple, Jain charitable trust, Milan ಜಾಫ್ ಸೇರಿದಂತೆ ಸಾಕಷ್ಟು ದಾನಿಗಳು ಈ ಒಂದು ಕಟ್ಟಡವನ್ನು ಕಟ್ಕೊಟ್ಟಿರುವಂಥದ್ದು. ಪಾಲಕರಿಗೆ ಗೋ ಸದನವನ್ನು ಕಟ್ಕೊಟ್ಟಿರುವಂತಹ ಆ, ಮಹೇಂದ್ರ ಸಿಂಗ್ ಕಾಳಪ್ಪರ ಜೊತೆಗೆ ಮಾತನಾಡ್ಸೋಣ. ಸರ್, ಮೊದಲನೇ ನಮಸ್ತೆ ಸರ್. ಏನಕ್ಕೆ ಸರ್ ಈ ಒಂದು ಕಾರ್ಯವನ್ನು ಮಾಡ್ಬೇಕಂತ ಅನಿಸ್ತಾ ನಿಮಗೆ?
ನೋಡಿ, ನಾನು ಇಲ್ಲಿ ಗೌಶಾಲೆಗೆ ಬರ್ತಾ ಇರ್ತೀನಿ. ನಾನು ಮೊದ್ಲಿಂದನೂ ನನಗೆ ಹಸುಗಳು ಅಂದ್ರೆ ತುಂಬಾ ಇಷ್ಟ. ನಾನು ಚಿಕ್ಕದ್ರಲ್ಲಿ ಇದ್ದಾಗಲೂ ಕೂಡ ಅಷ್ಟೇ, ಈ ನಾಯಿಗಳಿರ್ಬೋದು, ಈ ಚಿಕ್ಕ ಚಿಕ್ಕ ಪುಟ್ ಪುಟ್ ಕರುಗಳಿರ್ಬೋದು, ನಾನು ಅದನ್ನು ನಾನು ತುಂಬಾ ಅದನ್ನು ಪ್ರೀತಿಸ್ತೀನಿ. ಯಾಕೆಂದರೆ ಮೂಕ ಪ್ರಾಣಿಗಳು, ಅವಕ್ಕೆ ಏನು ಗೊತ್ತಾಗುತ್ತೆ, ನಾನು ಅದರಲ್ಲೇ ತೊಡಗ್ಬಿಟ್ಟಿದ್ದೀನಿ ಚಿಕ್ಕದ್ರಿಂದ. ನನಗೆ ಅದು ತುಂಬ ಅಭ್ಯಾಸ. ಆ ನಿಟ್ಟಲ್ಲಿ ಇವತ್ತು ನಮ್ಮ ತಂದೆಯವರ ಹೆಸರಲ್ಲಿ ಇಲ್ಲಿ ಗೌಶಾಲೆಯಲ್ಲಿ ಒಂದು ಮೀಟಿಂಗ್ ಆಯಿತು ಆರು ತಿಂಗಳು ಮುಂಚೆ. ಇಲ್ಲಿ ಗೌಶಾಲೆಯಲ್ಲಿ ಮೀಟಿಂಗ್, ನಾನು ಮಾಮೂಲಿ ಗೌ ಸೇವೆ ಇಲ್ಲಿ ಹುಲ್ಲು ಕೊಡುವ ಮೂಲಕ ಮತ್ತು ಪ್ರತಿಯೊಂದು ಏನೇ ಇಲ್ಲಿ ಶೆಡ್ಗಳು ಮಾಡುವ ಮೂಲಕ ಪ್ರತಿಯೊಂದು ಗೌ ಮಾತೆಗಂತೂ ನಾನು ಮಾಡ್ಕೊಂಡು ಬರ್ತಾನೆ ಇದ್ದೀನಿ. ಆ ನಿಟ್ಟಲ್ಲಿ ನಮ್ಮ ಗೋಪಾಲಕರಿಗೆ ನಾವೇನು ಮಾಡಿದ್ದೀವಿ ಅನ್ನೋದು ನನ್ನ ಮನಸ್ಸಲ್ಲಿ ಬಂತು. ಅವಾಗ ಅದೇ ಇದರಲ್ಲಿ ನಮ್ಮ ತಾಯಿಯವರ ಹೆಸರು ಗೌರಿದೇವಿ, ಅವರ ಹೆಸರಲ್ಲಿ ಒಂದು ಶಾಶ್ವತವಾಗಿ ಇಲ್ಲಿ ಉಳ್ಕೊಳ್ಳಲಿ ಅಂತ ಹೇಳ್ಬಿಟ್ಟು ನನ್ನ ಮನಸ್ಸಲ್ಲಿ ಬಂತು. ಮತ್ತು ಗೋಪಾಲಕರು ಪಾಪ ಅವರು ತುಂಬ ಶ್ರಮವಾಗಿ ನಾಲ್ಕು ಸಾವಿರ ಎಂಟುನೂರು ಜಾನುವಾರುಗಳಿದೆ ಇಲ್ಲಿ, ಅದನ್ನೆಲ್ಲ ನೋಡ್ಕೊಳ್ತಾರೆ. ಆ ಕುಟುಂಬಕ್ಕೆ ನಾವೇನು ಮಾಡಿದ್ದೀವಿ, ಇವಾಗ ಜನಗಳು ಅವರ ಸ್ವಾರ್ಥಕ್ಕೆ ಮನೆಗಳು ಕಟ್ಕೊಂಡು ನಂದು ಈಗಿದೆ ಆಗಿದೆ, ನಂದು ಬಂಗ್ಲೆ ಇದೆ ಆಗಿದೆ ಈಗಿದೆ, ನಾನು ನನ್ನ ಮನಸ್ಸಲ್ಲಿ ನಮ್ಮ ಗೋಕಾ ಗೋಪಾಲಕರಿಗೆ ಮಾಡಬೇಕು ಅಂತ ಬಂತು. ಏನೋ ಯಾವ ಜನ್ಮದ ಪುಣ್ಯದ ಫಲವೋ ಗೊತ್ತಿಲ್ಲ, ಇಂಥ ಸ್ನೇಹಿತರು ನಮ್ಮ ಸಂತೋಷ್ ಜಿ ಅವರು ಎಂಥ ಒಂದು ಒಳ್ಳೆಯ ಭಾವನೆ ಉಳ್ಳವರು, ನಮಗೆ ಇವರು ಆ ಥರ ಪ್ರೇರೇಪಣೆ ಕೊಟ್ಟಿದ್ದಾರೆ. ಇವರೆಲ್ಲ ನಮ್ಗೆ ಒಳ್ಳೊಳ್ಳೆ ಸ್ನೇಹಿತರಿಂದ ನನಗೂ ಕೂಡ ಈ ಒಂದು ಕ ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಬಂತು. ಸಮಾಜಮುಖವಾಗಿ ಮಾಡಬೇಕು, ಇನ್ನೂ ನೋಡಿ ಇನ್ನೂ ಬೇರೆಯವ್ರಿಗೂ ಅದನ್ನು ಸ್ಫೂರ್ತಿ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂಡಿದ್ದೀನಿ. ಮತ್ತು ಇವತ್ತು ನಮ್ಮ ಗುರುಗಳಾದ ಅವರು ಕೂಡ ಬಂದು ಈ ಇದು ಇನಾಗ್ರೇಷನ್ ಮಾಡ್ತಾರೆ. ಇವಾಗ ಆಲ್ರೆಡಿ ಇನ್ನೇನೋ ಬರ್ತಾ ಇದ್ದಾರೆ, ಅವರ ಸಮ್ಮುಖದಲ್ಲಿ ಇದಾಗತ್ತೆ. ಮತ್ತು ನಮ್ಮ ತಂದೆಯವರು ತೀರ್ಕೊಂಡು ಹದಿನಾರು ವರ್ಷ ಆಯಿತು. ಇದೊಂದೇ ಅಂತ ಅಲ್ಲ, ನಾನು ಬೇರೆ ಸಮಾಜಮುಖವಾಗಿ ನಮ್ಮ ತಂದೆಯವ್ರ ಹೆಸರಲ್ಲಿ ಕಣ್ಣಿನ ತಪಾಸಣೆ ಪ್ರತಿ ತಿಂಗಳು ಹದಿನಾರು ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ. ಮತ್ತು ಬೇರೆ ಹೆಲ್ತ್ ಚೆಕಪ್ಗಳು ಇರ್ಬೋದು, ಎಲ್ಲ ಸಾಮಾಜಿಕ ಕೆಲಸಗಳೇ ಮಾಡ್ಕೊಂಡು ಬರ್ತಾ ಇದ್ದೀನಿ. ನನ್ನ ಒಂದು ಪುಣ್ಯ ಅಂತ ತಿಳ್ಕೊತೀನಿ ಈ ಪಿಂಜರಪೋಳಲ್ಲಿ ನನಗೆ ಈ ಥರ ಎಲ್ಲ ನನಗೆ ಒಂದು ಹಬ್ಬದ ರೀತಿಯಲ್ಲಿ ಇವತ್ತು ಇನಾಗ್ರೇಷನ್ ಆಗಿದೆ. ನಾನು ತುಂಬ ಆಭಾರಿಯಾಗಿದ್ದೀನಿ.
ಏನಕ್ಕೆ ಅಂದ್ರೆ ಸರ್, ನಾವು ಸಹ ನೋಡ್ತಾ ಇದ್ದೀವಿ, ನೀವು ಸಹ ಸಾಕಷ್ಟು ಸಮಾಜಮುಖಿ ಕಾರ್ಯಗಳನ್ನ ಮಾಡ್ತಾ ಇದ್ದೀರಿ. ಅದರಲ್ಲೂ ಸಹ ಜನರಿಗೆ ಒಂದಷ್ಟು ಕಷ್ಟದಲ್ಲಿ ಕೈ ಕೈ ಹಿಡಿಯುವ ಕೆಲಸವನ್ನು ಮಾಡ್ತಾ ಇದ್ದೀರಿ. ಇವತ್ತು ಬರ್ಡೇ ಬೇರೆ ನಿಮ್ಮದು, ಏನಂತ ಅನ್ಸುತ್ತೆ ಸರ್? ಎಲ್ಲ ಒಂದ್ ಕಡೆ ಹುಟ್ಟುದು ಸಾರ್ಥಕ ಆಯ್ತು ನಮ್ಮ ನಿಮ್ಮ ತಾಯಿ ಮತ್ತೆ ತಂದೆ ಹುಟ್ಟರೆ ಅಂತ ಅನ್ಸ್ತಿದ್ಯಾ ನಿಮಗೆ?
ಸ್ವಾಮಿ, ಇವತ್ತು ಹುಟ್ಟು ಹಬ್ಬ ನಂದು ಅಂತ ಹೇಳಿದ್ರೆ ಅದೇ ಈ ಥರದಲ್ಲಿ ನಾನು ತುಂಬ ದೇವ್ರು ಕಾಣಿಸ್ತೀನಿ. ಸೇವೆ ದೇವರ ಪೂಜೆ. ನಾನು ಗಂಧಕಡ್ಡಿ ಕಸ್ಬಿಟ್ಟು ದೇವ್ರನ್ನ ಕೈ ಮುಗಿಯೋದು ಅಂತಲ್ಲ, ದೇವ್ರು ಎಲ್ಲರಿಗೋಸ್ಕರ ಒಳ್ಳೇದೇ ಮಾಡುತ್ತೆ. ನಾವು ಈ ಒಂದು ಗೋಪಾಲಕರು ಇರ್ಬೋದು, ಮತ್ತು ಮೂಕ ಪ್ರಾಣಿಗಳಿರ್ಬೋದು, ಅದರಲ್ಲೇ ನಾನು ಸೇವೆ ಕಾಣ್ತೀನಿ. ಅದರಲ್ಲೇ ನನಗೆ ಎಲ್ಲ ಅವರ ಎಲ್ಲ ಮೂವತ್ತಾರು ಕೋಟಿ ಜಾನುವಾರುಗಳದ್ದು ಎಲ್ಲ ಆಶೀರ್ವಾದ, ಆ ದೇವಿ ದೇವತೆಗಳು ಅದರಲ್ಲೇ ಕಾಣ್ತೀನಿ ನಾನು. ಅದರಲ್ಲೇ ನನಗೆ ತುಂಬ ಖುಷಿ. ಫಸ್ಟು ತಾಯಿ ಆಶೀರ್ವಾದ, ಆಮೇಲೆ ಗೋಮಾತೆ ಆಶೀರ್ವಾದ.
ಸರ್, ಏನಕ್ಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾನು ಬದುಕರು ಸಾಕು, ನನ್ನ ಕುಟುಂಬ ಬದುಕರು ಸಾಕು ಅಂತೀರಿ. ನಾವು ಮನೆ ನೋಡೋದು ಐಷಾರಾಮಿ ಮನೆ, ಒಬ್ಬ ಮಿಡಿಲ್ ಕ್ಲಾಸ್ ಫ್ಯಾಮಿಲಿ ಒಬ್ಬ ವ್ಯಕ್ತಿ ಯಾವ ಥರ ಬದುಕಬೇಕು ಆ ಥರ ಮನೆಯನ್ನ ಕಟ್ಕೊಟ್ಟಿದ್ರಿ. ಒಂಥರ ಪ್ರೇರಣೆ ಆಗ್ತಾರ ಬೇರೆಯವ್ರಿಗೆ ಮಹೇಂದ್ರ ಸಿಂಗ್ ಕಾಳಪ್ಪ ಅವರು ಅಂತ?
ಮನೆ ಅಂದ್ರೆ ಗೋಪಾಲಕರಿಗೆ ಅವರು ಪಾಪ ಏನಂದ್ರೆ ಏನಿಲ್ಲ, ಅವರು ತುಂಬಾ ಬಡ ಕುಟುಂಬದವರು. ನೋಡಿ, ಇವಾಗ ನೀವು ಬೇಕಾದ್ರೆ ಮನೆ ನೋಡಿ, ಹೈಟೆಕ್ ಆಗಿ ಮಾಮೂಲಿ ಏನು ಶ್ರೀಮಂತರು ಮನೆ ಕಟ್ಟಿದ್ದಾರೆ ಆ ರೀತಿನಲ್ಲಿ ಒಳ್ಳೆ ಟೈಲ್ಸು ಒಳ್ಳೆ ಇದಾಗಿ ಅವ್ರಿಗೂ ಒಂದು ಕನಸು ಅಂತ ಇರ್ತದೆ, ಅದನ್ನ ನೆನಸು ಮಾಡಿಸ್.
ಇದಿಷ್ಟು ಮಹೇಶ್ ಸಿಂಗ್ ಕಾಳಪ್ಪ ಅವರು ಮಾತಾಗಿರುವಂಥದ್ದು. ಏನಕ್ಕೆ ಅಂದ್ರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದ್ ಕಡೆ ಸ್ವಾರ್ಥದ ಜೀವನವನ್ನ ಮಾಡ್ತಿದ್ದಾರೆ. ಎಲ್ಲೊಂದ್ ಕಡೆ ನಮಗೆ ನಮ್ಮ ತಂದೆಯವರು ತಾಯಿಯವರು ಪ್ರೇರಣೆ ಆಗಿದ್ದಾರೆ. ನಾವು ಸಹ ಎಲ್ಲೊಂದ್ ಕಡೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯನ್ನ ಬದುಕಿಸುವ ಜೊತೆಗೆ ಸಮಾಜಮುಖಿ ಕಾರ್ಯವನ್ನು ಮಾಡ್ಕೊಂಡು ಬರ್ತಿದ್ದೀವಿ. ಎಲ್ಲೊಂದ್ ಕಡೆ ಗೋಪಾಲಕರು ಅಂತ ಬಂದಾಗ ಅವರು ಸಹ ಸಮಾಜದಲ್ಲಿ ಉತ್ತಮವಾದ ವ್ಯಕ್ತಿಯಾಗಿ ಬದುಕಬೇಕು. ಆ ನಿಟ್ಟಿನಲ್ಲಿ ಅವರಿಗೆ ಪ್ರೇರಣೆ ಆಗುವ ನಿಟ್ಟಿನಲ್ಲಿ, ಅವರಿಗೆ ಒಂದಷ್ಟು ಸಹಾಯ ಆಗುವ ನಿಟ್ಟಿನಲ್ಲಿ ಈ ಒಂದು ಕೊಠಡಿಗಳನ್ನು ನಿರ್ಮಾಣ ಮಾಡಿಕೊಟ್ಟಿದ್ದ ಮಾತುಗಳನ್ನ ಹೇಳ್ತಾ ಇರುವಂಥದ್ದು. ಕ್ಯಾಮರಾಮನ್ ಮಣಿಕಂಠ ಜೊತೆ ಬೀರೇಗೌಡ, NANNURA NEWS, Mysuru.